ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಡಿಫ್ರೆಂಟಾಗಿ ಟೊಮೊಟೊ ಸಾಂಬಾರು ಮಾಡಿದ್ದೀನಿ. ಮನೇಲೇನು ತರಕಾರಿ ಇಲ್ಲ, ಏನು ಮಾಡೋದಪ್ಪ ಅನ್ನೋ ಟೈಮಲ್ಲಿ ಒಂದು ಮೂರೇ ಮೂರು ಟೊಮೊಟೊ ಇದ್ಬಿಟ್ರೆ ಸಾಕು ಸ್ನೇಹಿತರೆ, ಒಂದು ಹತ್ತು ನಿಮಿಷಕ್ಕೆ ಈ ಸಾಂಬಾರು ಆಗೋಗುತ್ತೆ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು. ಮೊದಲಿಗೆ ನಾನು ಬಾಣಲೆ ಇಟ್ಕೊಂಡು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊತಾ ಇದ್ದೀನಿ. ಇದಕ್ಕೆ ನೀವು ಯಾವುದೇ ಕುಕ್ಕಿಂಗ್ ಆಯಿಲ್ ಕೂಡ ಹಾಕೋಬೋದು. ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಫುಲ್ಲು. ನಂತರ ಇದಕ್ಕೆ ನೋಡಿ ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಚಿಕ್ಕ ಇದು ಸಾರಿ ಚಿಕ್ಕದು ಸ್ಪೂನ್ ಇದು. ಒಂದೂವರೆ ಟೇಬಲ್ ಸ್ಪೂನ್ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಉರಿ ಸಣ್ಣ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ತೀನಲ್ಲ ಅದರಿಂದ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಣಸು ಹಾಕ್ಕೊತೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಮೆಂತಿ ಹಾಕ್ಕೊತೀನಿ. ಇವಾಗ ಸ್ನೇಹಿತರೆ ನಾನು ಹಾಕ್ಕೊಂಡಿರೋದು ಕಾಳುಗಳೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ತುಂಬ ಟೇಸ್ಟಾಗಿರೋದು ಕೂಡ ಈ ಸಾಂಬಾರು. ಬನ್ನಿ ಮಾಡೋ ವಿಧಾನ ತೋರ್ ಹೇಳ್ತಾ ಇದ್ದೀನಿ ನಿಮ್ಗೆ ಇವಾಗ. ಇದನ್ನು ಉರಿ ಸಣ್ಣ ಮಾಡ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಲೇ ಫ್ರೈ ಮಾಡ್ಬೇಕು ಸ್ನೇಹಿತರೆ, ಬೇಗ ಆಗಲಿ ಅಂತ ಜೋರು ಉರಿ ಮಾಡಿದ್ರೆ ಕಾಳೆಲ್ಲ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಇದು ಸಾಂಬಾರು ಟೇಸ್ಟ್ ಕೊಡೋಲ್ಲ. ನಂತರ ಒಂದು ಅರ್ಧ ಕಾಳು ಫ್ರೈ ಆದಮೇಲೆ ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಏನು ಬೇಡ, ಹಾಕ್ಲೇಬೇಕಪ್ಪ ಅಂತೇನಿಲ್ಲ. ನಂತರ ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಸಣ್ಣ ಉರಿಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ ನಾನು. ನಾನು ನಿಮ್ಗೆ ಹೇಳ್ದಂಗೆ ಜೋರು ಉರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಂತರ ಇದನ್ನು ಆಗಿದೆ ಇವಾಗ ಆರಕ್ಕೆ ಒಂದು ಹತ್ತು ನಿಮಿಷ ಬಿಟ್ಟು ಬಿಡೋಣ. ಇದನ್ನು ಪೌಡ್ರ್ ಮಾಡ್ಕೋಬೇಕು. ಯಾವುದೇ ನೀರು ಕೂಡ ಉಪಯೋಗಿಸ್ದಂಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಮತ್ತು ನೀರು ಹಾಕ್ದಂಗೆ ಪೌಡ್ರ್ ಮಾಡ್ಕೊಬರ್ಬೇಕು ಸ್ನೇಹಿತರೆ. ತರ್ತರಿಯಾಗಿರ್ಬೇಕು ಇದು, ಒಂದು ತೊಟ್ಟು ನೀರು ಹಾಕಬೇಡಿ. ನಂತರ ಇದು ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ. ಕಾಳುಗಳೆಲ್ಲ ಯಾವ ರೀತಿ ಫ್ರೈ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ, ಯಾವ ರೀತಿ ಹುರಿದಿದ್ದೀನಿ ಕಾಳುಗಳೆಲ್ಲ ಅಂತ ಹೇಳ್ಬಿಟ್ಟು. ನೀವು ನೋಡಿ ಇವಾಗ ಇದಾಗಿದೆ ನೋಡಿ, ತರ್ತರಿ ರುಬ್ಕೊಂಬಂದಿದ್ದೀನಿ ಇವಾಗ ನೋಡಿ ಈ ಥರ ನೋಡಿ, ಹಿಂಗೆ ತರ್ತರಿನೇ ಇರಬೇಕು. ನಂತರ ಇದೇ ಬಾಣಲಿಗೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಕುಕ್ಕಿಂಗ್ ಆಯಿಲ್ ಕೂಡ ನೀವು ಹಾಕೋಬೋದು, ನೀವು ಯಾವುದು ಆಯಿಲ್ ಯೂಸ್ ಮಾಡ್ತೀರಾ. ಎಣ್ಣೆ ಕಾಯ್ದ್ಮೇಲೆ ಸಾಸಿವೆ, ನಂತರ ಒಂದು ಕಾಲು ಟೇಬಲ್ ಸ್ಪೂನ್ ಜೀರಿಗೆ ಎಷ್ಟು ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿ ಇಟ್ಕೊಂಡಿರೋದು ಇವಾಗ ನಾನು. ನಾನು ಯಾವಾಗಲೂ ಒಗ್ಗರಣೆ ಹಾಕ್ಬೇಕಾದ್ರೆ ಸ್ನೇಹಿತರೆ ಸಣ್ಣ ಉರಿಲೇ ಮಾಡೋದು. ಸೀದ್ಬಿಟ್ರೆ ಸಾಸಿವೆ ಸೀದ್ರೂ ಕೂಡ ಟೇಸ್ಟ್ ಸಿಗಲ್ಲ. ನಂತರ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸಿಪ್ಪೆ ಸುಲಿದು ಜಜ್ಜಿ ಈ ಥರ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ದಪ್ಪದ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನೊಂದು ನಾಲ್ಕೈದು ಜನಕ್ಕೆ ಮಾಡ್ತಾಯಿರೋದು. ನೀವು ಕಮ್ಮಿ ಕ್ವಾಂಟಿಟಿ ಮಾಡ್ಕೊತೀರಪ್ಪ ಕಮ್ಮಿ ಕೂಡ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೊತೀನಿ ಜಾಸ್ತಿ ಕೂಡ ಮಾಡ್ಕೋಬೋದು. ಈ ಕ್ವಾಂಟಿಟಿ ರೈಸ್ ಮಾಡ್ಕೋಬೋದು. ಇವಾಗ ನಾನು ಯಾವ್ದು ಹೇಳ್ತೀನೋ ಅದೇ ಥರ. ನಂತರ ಒಂದು ದಪ್ಪ ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಈಗ ಉರಿ ಮೀಡಿಯಮ್ ಮಾಡ್ತೀನಿ ಸ್ನೇಹಿತರೆ. ಈರುಳ್ಳಿ ಹಾಕಿದಾಗ ಮೀಡಿಯಮ್ ಉರಿ ಮಾಡ್ಕೊಂಡೆ ಹುರ್ಕೊಳ್ಳೋದು ನಾನು. ನೋಡಿ ಈ ರೀತಿ ನಾನು ಪ್ರತಿಯೊಂದು ಟೈಮಲ್ಲೂ ನಿಮಗೆ ಉರಿ ಸಣ್ಣ ಮಾಡೋದು ಮೀಡಿಯಮ್ ಮಾಡೋದು ಹೇಳ್ತಾ ಇರ್ತೀನಿ. ನೀವು ಅದೇ ರೀತಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ನೀವು ಏನೇ ಉರಿತಾ ಇದ್ರೂ ಸಿಹಿಯಲ್ಲ. ನಂತರ ಅರ್ಧ ಈರುಳ್ಳಿ ಫ್ರೈ ಆದಮೇಲೆ ಮೂರು ಟೊಮೊಟೊನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ನಾನು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ನಾಟಿ ಟೊಮೊಟೊ. ಆಕಸ್ಮಿಕ ನಿಮ್ಗೆ ನಾಟಿ ಟೊಮೊಟೊ ಇಲ್ಲಪ್ಪ ಅಂತಂದರೆ ಜಾಮೂನ್ ಟೊಮೊಟೊ ತೊಗೊಂಡ್ರೆ ನೀವು ಲಾಸ್ಟಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆಸ್ಬಿಟ್ಟು ಕಿವುಚ್ಬಿಟ್ಟು ಹಾಕ್ಕೋಬೋದು. ಇನ್ನೇನು ಕುದಿ ಆರಿಸ್ತೀನಿ ಅನ್ನುವಾಗ ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಒಂದು ನಿಮಿಷ ಕುದಿಸ್ಕೊಂಡು, ಹುಣಸೆಹಣ್ಣು ರಸ ಹಾಕ್ಬಿಟ್ಟು ಒಂದು ನಿಮಿಷ ಕುದಿಸ್ಕೊಂಡು ಆಫ್ ಮಾಡ್ಕೋಬೋದು. ನಂತರ ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದೇನಕ್ಕಪ್ಪ ಅಂದರೆ ಬೇಗ ಟೊಮೊಟೊ ಚೆನ್ನಾಗಿ ಬೇಯುತ್ತೆ ಅಂತ. ಇದು ಒಂದು ಕಾಲು ಟೇಬಲ್ ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ನಂತರ ಒಂದರಿಂದ ಒಂದು ಟೇಬಲ್ ಒಂದೂವರೆ ಟೇಬಲ್ ಸ್ಪೂನ್ ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲೆ ಏನಕ್ಕಪ್ಪ ಹಾಕಿದ್ದೀನಿ ಅಂದರೆ ಸ್ವಲ್ಪ ಫ್ಲೇವರ್ ಕೊಡುತ್ತೆ ಅಂತ ಹಾಕಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಮೀಡಿಯಮ್ ಉರಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಆಗ್ತಾಯಿದೆ ನೋಡಿ. ಎಣ್ಣೆ ಬಿಟ್ಕೊಂಡು ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ ಯಾವ ರೀತಿ ನುಣ್ಣಗೆ ಬೆಂದಿದೆ ನೋಡಿ ಟೊಮೊಟೊ. ನಂತರ ಇವಾಗ ನಾನು ಈ ಪೌಡ್ರ್ ಮಾಡ್ಕೊಂಡಿದ್ದೆ ನೋಡಿ, ಇದನ್ನು ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಪೌಡ್ರ್ ಹಾಕೋಬಿಟ್ಟು ಜಾಸ್ತಿ ಆಗಿದೆ ಅಂದರೆ ಒಂದು ಸ್ವಲ್ಪ ಎತ್ತಿಟ್ಕೋಬೋದು, ಏರ್ ಟೈಟ್ ಬಾಕ್ಸಲ್ಲಿ ಎತ್ತಿಟ್ಕೊಂಡು ಬೇಕಾದ್ರೆ ಒಂದು ಹತ್ತು ದಿವಸ ಇಟ್ಕೋಬೋದು ಇದನ್ನು. ನೋಡಿ, ಈ ಥರ ಮಾಡಿಕೊಂಡು ಪೌಡ್ರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಮನೇಲಿ ಸಾಂಬಾರು ಪುಡಿ ಇಲ್ಲ ಅಂದ್ರೂ ಕೂಡ ಈ ಥರ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ತರಕಾರಿ ಇಲ್ಲ ಅಂದ್ರೂ ಈ ಥರ ಮಾಡ್ಕೋಬೋದು. ಸಾಂಬಾರು ಪುಡಿ ಖಾಲಿ ಆಗ್ಬಿಟ್ಟಿದೆಯಪ್ಪ, ಏನು ಸಾರು ಮಾಡೋದು ಅಂದಾಗ ಈ ಥರ ಪೌಡ್ರ್ ಮಾಡ್ಕೊಂಡು ನೀವು ಈ ಟೊಮೊಟೊ ಸಾರು ಮಾಡ್ಬೋದು. ಈ ಟೊಮೊಟೊ ಸಾರು ನೋಡಿ, ನಾನಿವಾಗ ಒಂದೆರಡು ಗ್ಲಾಸ್ ನೀರು ಹಾಕಿದ್ದೀನಿ. ಅಂದರೆ ಒಂದು ಕಾಲು ಲೀಟ್ರ್ ನೀರು ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಒಂದೆರಡು ಗ್ಲಾಸ್ ನೀರು ಹಾಕಿದ್ದೀನಿ. ನೀವು ತಿಕ್ನೆಸ್ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇದು ಕುದುರೆ ಮತ್ತೆ ಇನ್ನೂ ಗಟ್ಟಿ ಆಗುತ್ತೆ ಸ್ನೇಹಿತರೆ. ಅದರಿಂದ ಇದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಸೂಪರ್ ಕಾಂಬಿನೇಷನು. ಮತ್ತು ಇಡ್ಲಿಗೂ ಸಖತ್ತಾಗಿರುತ್ತೆ. ನಾವು ಇದಕ್ಕೆ ಮುದ್ದೆ ಮತ್ತು ಚಪಾತಿ ಅಂದರೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ನೋಡಿ, ಚೆನ್ನಾಗಿ ಕುದ್ದಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ನಾನು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ತಿಕ್ನೆಸ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದು ನಾನು ಹೇಳಿದ್ನಲ್ಲ ನಿಮಗೆ, ಅನ್ನ ಮುದ್ದೆಗಂತೂ ಸಖತ್ತಾಗಿರ್ತದೆ ಕಾಂಬಿನೇಷನು. ನೋಡಿ, ಇವಾಗ ನಾನು ಅನ್ನ ಮಾಡಿದ್ದೆ, ಮುದ್ದೆ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನೋಡಿ, ಅನ್ನಕ್ಕೆ ಹಾಕ್ಕೊತಾ ಇದ್ದೀನಿ ಇವಾಗ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಸ್ನೇಹಿತರೆ, ನಿಜವಾಗ್ಲೂ ನಾನು ನಿಮ್ಗೆ ಹೇಳ್ದಂಗೆ ನೀವು ಮನೇಲಿ ಸಾಂಬಾರು ಪುಡಿ ಖಾಲಿ ಆಯ್ತಪ್ಪ, ತರಕಾರಿ ಖಾಲಿ ಆಗಿದೆ, ಅರ್ಜೆಂಟ್ ಮಾಡಬೇಕು, ಏನು ಮಾಡೋದು ಅಂದಾಗ ಈ ಆಕಸ್ಮಿಕ ಎಲ್ಲ ನಾವು ಹೋಗಿ ಬಂದಾಗಲೂ ಸುಸ್ತಾಗಿರುತ್ತೆ ಅಂದರೆ ಎರಡು ಟೊಮೊಟೊ ಮೂರು ಟೊಮೊಟೊ ಇದ್ಬಿಟ್ರೆ ಆರಾಮಾಗಿ ಮಾಡ್ಕೋಬೋದು. ನಾನು ಇದಕ್ಕೆ ಹಪ್ಪಳ ಫ್ರೈ ಮಾಡ್ಕೊಂಡಿದ್ದೆ, ಹಪ್ಪಳ ಕರ್ಕೊಂಡಿದ್ದೆ ನೆಂಚ್ಕೊಳ್ಳಿಕ್ಕೆ ಹಪ್ಪಳ ಇರಲಿ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಎಷ್ಟು ಸಿಂಪಲ್ ಆಗಿರೋ ಟೊಮೊಟೊ ಸಾರು ರೆಸಿಪಿ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.